ಸರಿಗಪದ ಸರಿಗ ರಿ ಸದ.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಐದನೇ ಅಧ್ಯಾಯದಲ್ಲಿ ಅನೇಕ ವಿಚಾರಗಳನ್ನು ನೋಡಿದ್ದೀವಿ. ವಿದ್ವತ್ ಸನ್ಯಾಸ, ಕರ್ಮಯೋಗ, ಕರ್ಮಯೋಗದ ಅವಶ್ಯಕತೆ, ವಿದ್ವತ್ ಸನ್ಯಾಸಿಯ ಲಕ್ಷಣಗಳು, ಕರ್ಮವನ್ನು ಹೇಗೆ ಮಾಡ್ತಾನವನು, ಆ ರೀತಿಯೆಲ್ಲ ವಿಚಾರಗಳು ನೋಡಿದ್ವಿ. ಈಗ ಈ ಆತ್ಮಜ್ಞಾನದ ಅವಶ್ಯಕತೆಯ ಬಗ್ಗೆ ಕೆಲವು ಶ್ಲೋಕಗಳನ್ನ ನೋಡೋಣ. ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಮತ್ತು ಹದಿನೆಂಟು, ಐದು ಶ್ಲೋಕಗಳಲ್ಲಿ ಮುಖ್ಯವಾದ ಒಂದು ವಿಚಾರ ಬರುತ್ತೆ. ಆತ್ಮಜ್ಞಾನದ ಅವಶ್ಯಕತೆ, ಸಂಸಾರ ಕಾರಣ ಅಜ್ಞಾನ, ಅದಕ್ಕೆ ಉಪಾಯ ಆತ್ಮಜ್ಞಾನ. ಇದೇ ಮೇನ್ ಪಾಯಿಂಟ್. ಸಂಸಾರ ಬಂಧನಕ್ಕೆ ಕಾರಣ ಅಜ್ಞಾನ, ಅದಕ್ಕೆ ಉಪಾಯ ಆತ್ಮಜ್ಞಾನ. ಈ ವಿಚಾರವನ್ನು ಇವತ್ತು ನೋಡೋಣ. ಹದಿನಾಲ್ಕನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನ ಕರ್ತೃತ್ವಂ ನ ಕರ್ಮಾಣಿ ಲೋಕಸ್ಯ ಸೃಜತಿ ಪ್ರಭುಃ ನ ಕರ್ಮಫಲ ಸಂಯೋಗಂ ಸ್ವಭಾವಸ್ತು ಪ್ರವರ್ತತೆ. ಇಲ್ಲಿ ಪ್ರಭು ಅಂದರೆ ಆತ್ಮತತ್ವ, ಶುದ್ಧ ಚೈತನ್ಯ, ನಮ್ಮ ಸ್ವರೂಪ. ಅದು ಕರ್ತನೂ ಅಲ್ಲ, ಭೋಕ್ತನೂ ಅಲ್ಲ, ಅದಕ್ಕೂ ಕರ್ಮಕ್ಕೂ ಕರ್ಮಫಲಕ್ಕೂ ಯಾವ ಸಂಬಂಧವೂ ಇಲ್ಲ ಅಂತ ನಾವು ನೋಡಿದ್ವಿ. ಅದನ್ನೇ ಇಲ್ಲಿ ಹೇಳ್ತಾ ಇರೋದು, ನ ಕರ್ತೃತ್ವಂ ನ ಕರ್ಮಾಣಿ ಸೃಜತಿ. ಸೊ ಈ ಆತ್ಮತತ್ವ ಅನ್ನೋದೇನಿದೆ, ಅನಾತ್ಮ ಅಂದರೆ ನಮ್ಮ ಶರೀರ, ಮನಸ್ಸು, ಬುದ್ಧಿ, ಇಂದ್ರಿಯಗಳು, ನಮ್ಮ ವೇಷ. ಸ್ವರೂಪ ಅಂದರೆ ಆತ್ಮ. ಸೊ ಸ್ವರೂಪ ಬೇರೆ, ವೇಷ ಬೇರೆ. ಸೊ ಆ ವೇಷಕ್ಕೆ ಕರ್ತೃತ್ವವನ್ನು ಕೊಡೋದಿಲ್ಲ ಈ ಆತ್ಮತತ್ವ. ಕರ್ತೃತ್ವ ಸಂ ಆತ್ಮ ಅಕರ್ತ, ಅದಕ್ಕೆ ಕರ್ತೃತ್ವ ಇಲ್ಲ. ನಾನು ಅಕರ್ತ ಅಂತ ತಿಳ್ಕೊಳ್ಳೋದೇ ಜ್ಞಾನ. ಕರ್ತೃತ್ವವೇ ಸಂಸಾರ ಬೀಜ. ನಾನು ಕರ್ಮವನ್ನು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಅದು ಶುರು, ಸಂಸಾರ ಬಂಧನ ಶುರು. ಕರ್ಮ ಫಲವನ್ನು ಅನುಭವಿಸಬೇಕಾಗತ್ತೆ. ಇದು ನಿರಂತರವಾದಂಥ ಒಂದು ಪ್ರವಾಹ. ಇದಕ್ಕೆ ಅವಿದ್ಯಾ, ಕಾಮ, ಕರ್ಮ, ಕರ್ಮಫಲ, ಸುಖ ದುಃಖ, ರಾಗದ್ವೇಷ, ಮತ್ತೆ ಕರ್ಮ, ಮತ್ತೆ ಇದು ಹಿಂಗೆ ಮುಂದುವರಿತಾ ಹೋಗುತ್ತೆ. ಸೊ ಇದು ಸಂಸಾರ ಅಂತ ಇದಕ್ಕೆ ಹೆಸರು. ಸೊ ನ ಕರ್ತೃತ್ವಂ ಸೃಜ ಸೃಜತಿ ಪ್ರಭು. ಇಲ್ಲಿ ಪ್ರಭು ಅಂತಂದರೆ ಆತ್ಮ ಚೈತನ್ಯ, ಶುದ್ಧ ಚೈತನ್ಯ. ಏಕೆಂದರೆ ಆ ಶುದ್ಧ ಚೈತನ್ಯದ ಚೈತನ್ಯವನ್ನು ಆಶ್ರಯಿಸೇ ಇಡೀ ಶರೀರ ನಡ್ಕೊಂಡು ಹೋಗ್ತಾ ಇರೋದು. ಶರೀರ, ಮನಸ್ಸು, ಬುದ್ಧಿ, ಇಂದ್ರಿಯಗಳೆಲ್ಲ ಆ ಚೈತನ್ಯವನ್ನು ಆಶ್ರಯಿಸೇ ಎಲ್ಲ ಚಟುವಟಿಕೆಗಳನ್ನು ಮಾಡ್ತಾ ಇರೋದ್ರಿಂದ ಆ ಆತ್ಮತತ್ವಕ್ಕೆ ಇಲ್ಲಿ ಪ್ರಭು ಅಂತ ಕರೆಯಲಾಗಿದೆ. ನ ಕರ್ತೃತ್ವಂ ನ ಕರ್ಮಾಣಿ ಲೋಕಸ್ಯ ಸೃಜತಿ. ಸೊ ಆತ್ಮಚೈತನ್ಯ ಕೇವಲ ಒಂದು ಸಾನ್ನಿಧ್ಯ ಮಾತ್ರ, ಅದು ಏನು ಕೊಡೋದಿಲ್ಲ ಶರೀರಕ್ಕೆ, ಮನಸ್ಸು, ಬುದ್ಧಿ, ಇಂದ್ರಿಯಗಳಿಗೆ ಏನು ಕರ್ತೃತ್ವ ಉಂಟು ಮಾಡೋದೂ ಇಲ್ಲ, ಕರ್ಮಗಳನ್ನು ಮಾಡಿಸುವುದಿಲ್ಲ. ನ ಕರ್ಮಾಣಿ, ಕರ್ಮಗಳನ್ನು ಮಾಡಿಸುವುದೂ ಇಲ್ಲ, ಕರ್ತೃತ್ವವನ್ನು ಉಂಟು ಮಾಡೋದಿಲ್ಲ. ಈ ಕರ್ತೃತ್ವವೇ ಎಲ್ಲ ಸಂಸಾರಕ್ಕೆ ಬೀಜ ಅಂತ ನಾವು ನೋಡಿದ್ವಿ. Is the root of samsara, the sense of doership. ಡೂವರ್ಶಿಪ್ಪೇ ಈಗೋ ಅಂತಲೂ ಕರೆಯೋದು. ಸೊ ಕರ್ತಾಭೋಕ್ತ ಅದೇ ಈಗೋ, ಅಹಂ ಅಂತ ಹೇಳ್ತೀವಲ್ಲ, ಆ ಈಗೋ ಅದೇ ಕರ್ತಾಭೋಕ್ತ. ಸೊ ನ ಕರ್ಮಫಲ ಸಂಯೋಗಂ. ಸೊ ಕರ್ಮಕ್ಕೆ ಫಲ ಇರುತ್ತೆ. ಸೊ ಯಾರು ಕರ್ಮವನ್ನು ಮಾಡಿದಾನೋ ಅವನಿಗೆ ಕರ್ಮಫಲ ಸೇರಬೇಕು. ಸೊ ಇಲ್ಲಿ ಶ್ರೀಕೃಷ್ಣ ಹೇಳ್ತಿದ್ದಾನೆ, ಆತ್ಮತತ್ವಕ್ಕೆ ಬ್ರಹ್ಮತತ್ವಕ್ಕೆ ಈ ಕರ್ಮಫಲ ಸಂಯೋಗ ಮಾಡುವ ಕೆಲಸವೂ ಇಲ್ಲ. ಮತ್ತು ಇದೆಲ್ಲ ಯಾರು ಮಾಡುತ್ತೆ? ಸ್ವಭಾವಸ್ತು ಪ್ರವರ್ತತೆ. ಇದೆಲ್ಲ ಸ್ವಭಾವಕ್ಕೆ ಸಂಬಂಧಪಟ್ಟಿದ್ದು. ಸ್ವಭಾವ ಅಂತಂದರೆ ಪ್ರ ಪ್ರಕೃತಿ. ಇದೆಲ್ಲ ಪ್ರಕೃತಿಗೆ ಸಂಬಂಧಪಟ್ಟಿದ್ದು, ನನಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಶ್ರೀಕೃಷ್ಣನು ಹೇಳ್ತಿದ್ದಾನೆ. ಸಾಧಕನು ಕೂಡ ಜ್ಞಾನಾಭ್ಯಾಸ ಮಾಡಿದ್ಮೇಲೆ ಹೇಳ್ತಾನೆ, ಇದೆಲ್ಲ ಪ್ರಕೃತಿಗೆ ಸಂಬಂಧಪಟ್ಟಿದ್ದು, ನಾನು ಪ್ರಕೃತಿಯಿಂದ ಭಿನ್ನವಾದಂಥ ಪುರುಷ ತತ್ವ, ಚೈತನ್ಯ ತತ್ವ, ನನಗೂ ಪ್ರಕೃತಿಗೂ ಸಂಬಂಧ ಇಲ್ಲ. ಇದನ್ನೇ ಮುಕ್ತಿ ಅಂತ ಕರೆಯುವಂಥದ್ದು, ಇದನ್ನೇ ಜ್ಞಾನ ಅಂತ ಕರೆಯುವಂಥದ್ದು. ಅದನ್ನೇ ಅದೇ ವಿಚಾರವನ್ನು ಹದಿನೈದನೇ ಶ್ಲೋಕದಲ್ಲಿ ಹೇಳ್ತಾನೆ, ನಾದತ್ತೆ ಕಸ್ಯಚಿತ್ ಪಾಪಂ ನ ಚೈವ ಸುಕೃತಂ ವಿಭುಹು. ವಿಭು ಅಂದರೆ ಮತ್ತೆ ಆತ್ಮತತ್ವ, ಆತ್ಮಚೈತನ್ಯ, ವಿಭು. ನ ಆದತ್ತೆ ಕಸ್ಯಚಿತ್ ಪಾಪಂ, ನ ಆದತ್ತೆ ಯಾವ ಪಾಪವನ್ನು ಸ್ವೀಕರಿಸುವುದಿಲ್ಲ ಆತ್ಮತತ್ವ. ನ ಚೈವ ಸುಕೃತಂ, ಪುಣ್ಯ ಅಂದರೆ ನಮ್ಮ ಸ್ವರೂಪವಾದಂಥ ಆತ್ಮತತ್ವ ಏನಿದೆ, ಶುದ್ಧ ಚೈತನ್ಯ, ಅದು ಪುಣ್ಯ ಪಾಪ ವರ್ಜಿತ, ಪುಣ್ಯ ಪಾಪವನ್ನು ಮೀರಿ ನಿಂತಿರುವ ತತ್ವ. ಅದಕ್ಕೆ ನಚಿಕೇತಸ್ಸು ಕಠೋಪನಿಷತ್ತಲ್ಲಿ ಕೇಳ್ತಾನೆ, ನನಗೆ ಧರ್ಮದ ಉಪದೇಶ ಬೇಡ, ನನಗೆ ಧರ್ಮ ಅಧರ್ಮ ಎರಡನ್ನೂ ಮೀರಿ ನಿಂತಿರುವ ಒಂದು ಸತ್ಯ ಇದೆ. ಧರ್ಮ ಅಧರ್ಮ ಎರಡನ್ನೂ ಮೀರಿ ನಿಂತಿರುವ ಒಂದು ಸತ್ಯ ಇದೆ, ಅದರ ಪರಿಚಯ ಮಾಡಿಕೊಡು ಅಂತ ಯಮಧರ್ಮರಾಜನಿಗೆ ಹೇಳ್ತಾನೆ. ಯಾಕಂದರೆ ಧರ್ಮ ಏನು ಅಂತ ಎಲ್ರಿಗೂ ಗೊತ್ತು, ಪುಣ್ಯ ಪಾಪ ಅದೆಲ್ರಿಗೂ ಗೊತ್ತು, ಆದರೆ ಎರಡನ್ನೂ ಮೀರಿ ನಿಂತಿರೋ ಒಂದು ಸತ್ಯ ಇದೆ. ಪುಣ್ಯ ಪಾಪವನ್ನು ಮೀರಿ ನಿಂತಿರೋದು, ಧರ್ಮ ಧರ್ಮವನ್ನು ಮೀರಿ ನಿಂತಿರೋದು, ಆ ತತ್ವದ ಪರಿಚಯ ಮಾಡಿಕೊಡುವಂಥ ನಚಿಕೇತಸ್ಸು ಕಠೋಪನಿಷತ್ತಲ್ಲಿ ಹೇಳ್ತಾನೆ. ಶ್ರೀಕೃಷ್ಣ ಹೇಳ್ತಿದ್ದಾನೆ, ಅಶುದ್ಧ ಚೈತನ್ಯ ಏನಿದೆ ಅದು ಪುಣ್ಯ ಪಾಪ ವರ್ಜಿತ. ಆದರೆ ಆದರೆ ಏನು ಸಮಸ್ಯೆ ಅಂತಂದರೆ ಅಜ್ಞಾನೇನ ಆವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಃ. ಸೊ ಎಲ್ಲ ಜಂತುಗಳು ಅಂದರೆ ಪ್ರಾಣಿಗಳು, ಮನುಷ್ಯರು ಸೇರಿ ಯಾವಾಗ ನಾವು ಶರೀರ ಮನಸ್ಸು ಬುದ್ಧಿಯ ಜೊತೆ ತಾದಾತ್ಮ್ಯ ಮಾಡ್ಕೊಂಡಿದ್ದೀವೋ ನಮಗೆ ಹೆಸರು ಜಂತು. ಜಂತು ಅಂದರೆ ಯಾವುದಕ್ಕೆ ಹುಟ್ಟಿದ್ಯೋ ಅದು ಜಂತು, ಯಾವುದು ಉಸಿರಾಡುತ್ತೋ ಅದು ಪ್ರಾಣಿ. ಸೊ ನಾವು ಶರೀರ ಮನಸ್ಸಿನ ಜೊತೆ ತಾದಾತ್ಮ್ಯ ಮಾಡ್ಕೊಂಡು ಬದುಕಿದ್ರೆ ನಾವು ಜಂತುನೂ ಹೌದು, ಪ್ರಾಣಿನೂ ಹೌದು. ಸೊ ಜಂತವಃ ಬಹುವಚನ. ಅಜ್ಞಾನೇನ ಆವೃತಂ ಜ್ಞಾನಂ ತೇನ ಮುಹ್ಯಂತಿ, ಎಲ್ಲರೂ ಮೋಹಕ್ಕೆ ಒಳಗಾಗುವಂಥದ್ದು, ಅವಿವೇಕಕ್ಕೆ ಒಳಗಾಗುವಂಥದ್ದು, ಮತ್ತು ಅವಿವೇಕದಿಂದ ಉಂಟಾಗುವ ಕಷ್ಟಗಳಿಗೆ ಒಳಗಾಗುವಂಥದ್ದು ಅಜ್ಞಾನದಿಂದ. ಈ ನಮ್ಮ ಸ್ವರೂಪದ ಅರಿವು ಅದು ಒಂದು ಅತಿ ನಮಗೆ ಗೊತ್ತಾಗದೇ ಇರೋಂಗೆ, ನಮ್ಮ ಸ್ವರೂಪ ಗೊತ್ತಾಗದೇ ಇರೋ ಒಂದು ಆವರಣ ಇದೆ. ಅಜ್ಞಾನವೇ ಆವರಣವನ್ನು ಉಂಟು ಮಾಡೋದು. ಸೊ ಅಜ್ಞಾನ ಅನ್ನೋ ಆವರಣದಿಂದ ನಮ್ಮ ಸ್ವರೂಪ ಮುಚ್ಚಲ್ಪಟ್ಟಿದೆ. ಆತ್ಮಬೋಧದಲ್ಲಿ ಶಂಕರಾಚಾರ್ಯರು ಹೇಳ್ತಾರೆ, ಸೂರ್ಯನನ್ನು ಮೋಡ ಮುಚ್ಚಿದ ಹಾಗೆ. ಸೂರ್ಯನನ್ನು ಮೋಡ ಮುಚ್ಚೋದಕ್ಕೆ ಸಾಧ್ಯವಿಲ್ಲದಿದ್ದರೂ ಮುಚ್ಚಿದ ಹಾಗೆ. ಹಾಗೆ ನಮ್ಮ ಸ್ವರೂಪ ಈ ಅಹಂಭಾವದಿಂದ, ದೇಹ ತಾದಾತ್ಮ್ಯದಿಂದ, ಅಜ್ಞಾನದಿಂದ ಮುಚ್ಚಲ್ಪಟ್ಟಿದೆ. ನಮ್ಮ ಅನಂತವಾದ ಸ್ವರೂಪ ಈ ಸಣ್ಣ ಒಂದು ಅಹಂವೃತ್ತಿಯಿಂದ ಮುಚ್ಚಲ್ಪಟ್ಟಿದೆ. ಇದೇ ಮಾಯೆ. ಸೊ ಈ ಪರಿಚ್ಛಿನ್ನ ಇವ ಅಜ್ಞಾನ ತನ್ನಾಶೇ ಸತಿ ಕೇವಲ ಅಂತ ಹೇಳ್ತಾ ಶ್ರೀ ಶಂಕರಾಚಾರ್ಯ ಆತ್ಮಬೋಧದಲ್ಲಿ. ನಾನು ಪರಿಚ್ಛಿನ್ನ, ನಾನು ಲಿಮಿಟೆಡ್ ಲಿಮಿಟೆಡ್ ಅಂತ ಅಂದ್ಕೊಳ್ಳೋದು ಅಜ್ಞಾನ. ಇದು ಅಜ್ಞಾನದಿಂದ ಹೇಳುವಂಥ ಮಾತು. ಅಜ್ಞಾನದಿಂದ ಆ ಅಜ್ಞಾನ ನಾಶವಾದಾಗ ನಾನು ಕೇವಲ, ಕೇವಲ ಅಂದರೆ ಯಾವುದೇ ರೀತಿಯ ಪರಿಚ್ಛೇದ ಇಲ್ಲದೆ ಇರುವಂಥ ಪೂರ್ಣ ವಸ್ತು ನಾನು ಅಂತ ಗೊತ್ತಾಗತ್ತೆ. ಸೊ ಈ ಅಜ್ಞಾನ ನಾಶವಾಗಬೇಕು ಅನ್ನೋದನ್ನು ಶಂಕರಾಚಾರ್ಯರು ಹದಿನಾರು ಅಲ್ಲ ಶ್ರೀಕೃಷ್ಣ ಹದಿನಾರನೇ ಶ್ಲೋಕದಲ್ಲಿ ಹೇಳ್ತಾನೆ, ಜ್ಞಾನೇನಂತೂ ಅತದಜ್ಞಾನಂ ಯೇಷಾಂ ನಾಶಿತಂ ಆತ್ಮನಃ. ಅಜ್ಞಾನ ಹೋಗೋದಕ್ಕೆ ಏನು ಮಾಡಬೇಕು? ಶಂಕರಾಚಾರ್ಯರು ಆತ್ಮಬೋಧದಲ್ಲಿ ಹೇಳ್ತಾರೆ, ವಿದ್ ಅವಿದ್ಯೆ ಹೋಗಬೇಕಾದ್ರೆ ವಿದ್ಯೆ ಒಂದೇ ಮಾರ್ಗ. ಯಾಕೆ? ಕತ್ತಲೆ ಹೋಗಬೇಕಾದ್ರೆ ಬೆಳಕೊಂದೇ ಮಾರ್ಗ. ಬೆಳಕು ತಂದರೆ ಕತ್ತಲೆ ಹೋಗುತ್ತೆ, ಬೇರೆ ಯಾವ ರೀತಿಯಲ್ಲೂ ಕತ್ತಲೆ ಹೋಗೋದಿಲ್ಲ. ಅದೇ ರೀತಿ ಅವಿದ್ಯೆ ಹೋಗೋದಕ್ಕೆ ವಿದ್ಯೆಯೇ ಉಪಾಯ. ಇಲ್ಲಿ ಶ್ರೀಕೃಷ್ಣ ಹೇಳ್ತಿದ್ದಾನೆ, ಜ್ಞಾನೇನ ತು ತದಜ್ಞಾನಂ ಯೇಷಾಂ ನಾಶಿತಂ. ಸೊ ಅಜ್ಞಾನ ನಾಶವಾಗಬೇಕು ಅಂದರೆ ಜ್ಞಾನ.
ಒಂದೇ ದಾರಿ. ಸೊ ಜ್ಞಾನಾಭ್ಯಾಸ ಮಾಡಲೇಬೇಕು, ಜ್ಞಾನದ ಉಪದೇಶ ಆಗಲೇಬೇಕು. ತೇಷಾಂ ಆದಿತ್ಯವತ್ ಜ್ಞಾನಂ ಪ್ರಕಾಶಯತಿ ತತ್ಪರಂ. ಆ ಜ್ಞಾನ ಸಿಕ್ಕಿದಾಗ ಸೂರ್ಯ ಹೇಗೆ ಇಡೀ ಜಗತ್ತನ್ನು ಬೆಳಗುತ್ತಾನೋ ಆ ಜ್ಞಾನ ಆ ಪರವಸ್ತುವನ್ನು, ಪರಬ್ರಹ್ಮ ತತ್ವವನ್ನು ಬೆಳಗುತ್ತಾನೆ. ಮನುಷ್ಯ ಅಹಂ ಬ್ರಹ್ಮಾಸ್ಮಿ ಅನ್ನೋ ಜ್ಞಾನದಲ್ಲಿ ನಿಲ್ತಾನೆ. ಈ ಜ್ಞಾನದಲ್ಲಿ ನಿಷ್ಠೆ ಉಂಟಾಗತ್ತೆ. ಈ ಜ್ಞಾನದಲ್ಲಿ ನಿಷ್ಠೆ ಹೇಗುಂಟಾಗತ್ತೆ, ಅದರ ಹಂತಗಳು ಯಾವುದು ಅಂತ ಹದಿನೇಳನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹಂತ ಹಂತವಾಗಿ ವಿಚಾರಿಸ್ ವಿವರಿಸ್ತಾ ಇದ್ದಾನೆ. ತದ್ಬುದ್ಧಯ ತದಾತ್ಮಾನಃ ತನ್ನಿಷ್ಠ ತತ್ಪರಾಯಣಾಃ ಗಚ್ಚಂತಿ ಅಪುನರಾವೃತ್ತಿಂ ಜ್ಞಾನ ನಿರ್ಧೂತ ಕಲ್ಮಶಾಃ. ಇದು ಬಹಳ ಅದ್ಭುತವಾದಂಥ ಶ್ಲೋಕ. ಜ್ಞಾನ ನಿಷ್ಠೆಯ ಹಂತಗಳನ್ನು ಜ್ಞಾನಪ್ರಾಪ್ತಿ ಮಾಡ್ಕೊಬೇಕು, ನಂತರ ಜ್ಞಾನದಲ್ಲಿ ನಿಷ್ಠೆನೂ ಬರಬೇಕು. ಬರೀ ಜ್ಞಾನಪ್ರಾಪ್ತಿ ಮಾಡ್ಕೊಂಡು ನಿಷ್ಠೆ ಬರದೇ ಇದ್ದರೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಸೊ ಶ್ರವಣ, ಮನನ, ನಿಧಿಧ್ಯಾಸನ ಮೂರು ಬೇಕು. ಶ್ರವಣದಿಂದ ಅಜ್ಞಾನ ನಿವೃತ್ತಿ ಆಗುತ್ತೆ, ಮನನದಿಂದ ಸಂಶಯ ನಿವೃತ್ತಿ ಆಗುತ್ತೆ, ನಿಧಿಧ್ಯಾಸನ ಅಥವಾ ಮೆಡಿಟೇಷನ್, ವೇದಾಂತಿಕ್ ಮೆಡಿಟೇಷನ್ನಿಂದ ವಿಪರೀತ ಭಾವನಾ ನಿವೃತ್ತಿ ಉಂಟಾಗತ್ತೆ. ವಿಪರೀತ ಭಾವನಾ ಅಂತಂದರೆ ನಮಗೆ ಜ್ಞಾನ ಇದ್ದರೂ ಕೂಡ ನಾನು ಪರಿಚ್ಛಿನ್ನ ಅನ್ನೋ ಭಾವ ಅಷ್ಟು ಬೇಗ ಹೋಗೋದಿಲ್ಲ. ನಾನು ಹುಟ್ಟಿದ್ದೀನಿ, ನಾನು ಒಂದಿನ ಸಾಯ್ತೀನಿ, ನಾನು ಕರ್ತ, ನಾನು ಭೋಕ್ತ, ನನಗೆ ಸುಖ ದುಃಖಗಳಿದೆ ಅನ್ನುವಂಥ ಅಜ್ಞಾನದಿಂದ ಉಂಟಾಗುವಂಥ ಭಾವ ಏನಿದೆ ಅದು ತಕ್ಷಣ ಹೋಗೋದಿಲ್ಲ. ಹಳೆ ಅಭ್ಯಾಸ ಹೋಗೋದಿಲ್ವಲ್ಲ ಹಾಗೆ. ಸೊ ಹಳೆ ಅಭ್ಯಾಸ, ಜೀವಭಾವ, ಕರ್ತೃತ್ವ, ಭೋಕ್ತೃತ್ವ ಅದೆಲ್ಲ ಹೋಗಬೇಕಾದ್ರೆ ನಿರಂತರ ಧ್ಯಾನ ಮಾಡಬೇಕು. ಅದನ್ನು ಇಲ್ಲಿ ಹೇಳ್ತಾ ಇರೋದು. ತದ್ಬುದ್ಧಯ ತದಾತ್ಮಾನಃ ತನ್ನಿಷ್ಠ ತತ್ಪರಾಯಣ. ತದ್ಬುದ್ಧಯ ಅಂತಂದರೆ ಅದು ಶ್ರವಣದಿಂದ ಗೊತ್ತಾಗತ್ತೆ, ಓ ಈ ಥರ ಒಂದು ತತ್ವ ಇದೆ, ಶುದ್ಧ ಚೈತನ್ಯ ಅನ್ನುವಂಥದ್ದಿದೆ, ಅದು ಎಲ್ಲರ ಮನಸ್ಸು ಬುದ್ಧಿಯನ್ನು ಬೆಳಗುತ್ತಾ ಇದೆ, ಅದು ಶುದ್ಧ, ನಿತ್ಯ ಶುದ್ಧ, ನಿತ್ಯ ಮುಕ್ತ, ಈ ರೀತಿಯೆಲ್ಲ ಗೊತ್ತಾಗೋದಿದೆಯಲ್ಲ, ಅದನ್ನು ಹೇಳ್ತಾ ಇದ್ದಾರೆ. ಬುದ್ಧಿಗೆ ಜ್ಞಾನ ಮೊದಲು ಸಿಗಬೇಕು, ಇದು ಶ್ರವಣದಿಂದ ಉಂಟಾಗತ್ತೆ. ತದಾತ್ಮಾನಃ, ನಂತರ ಆ ಪರಬ್ರಹ್ಮ ವಸ್ತು ಅನ್ನುವಂಥದ್ದು ಎಲ್ಲೋ ಇರುವಂಥ ವಸ್ತು ಅಲ್ಲ, ಅದು ನನ್ನ ಸ್ವರೂಪವೇ. ಅಯಮಾತ್ಮ ಬ್ರಹ್ಮ ಅಹಂ ಬ್ರಹ್ಮಾಸ್ಮಿ ಅನ್ನೋದು ವಿಚಾರ ಸ್ಪಷ್ಟವಾಗಿರಬೇಕು. ಬ್ರಹ್ಮ ಅಸ್ತಿ ಅಲ್ಲ, ಬ್ರಹ್ಮ ಅಸ್ಮಿ, ಆ ಪರಬ್ರಹ್ಮ ಸ್ವರೂಪ ನನ್ನ ಸ್ವರೂಪ ಅಂತ ನನಗೆ ಗೊತ್ತಾಗಬೇಕು. ಇದು ಮನನದಿಂದ ಉಂಟಾಗತ್ತೆ. ಅಂದರೆ ಯಾವ ಸಂಶಯವೂ ಇರಬಾರ್ದು, ಸಂಶಯ ನಿವೃತ್ತಿ ಮಾಡ್ಕೊಬೇಕು ಮನನದಿಂದ. ತನ್ನಿಷ್ಠ, ಆ ಜ್ಞಾನದಲ್ಲಿ ನಿಷ್ಠೆ ಬರಬೇಕು. ಅಂದರೆ ನಿಸ್ಸಂಶಯ ಜ್ಞಾನ ಬರೋದು ಶ್ರವಣ ಮನನದಿಂದ. ಆ ನಿಸ್ಸಂಶಯ ಜ್ಞಾನದಲ್ಲಿ ನಿಷ್ಠೆ ಬರಬೇಕಲ್ಲ, ಅಂದರೆ ಈಗ ಒಬ್ಬ ಡಾಕ್ಟರ್, ಅವನು ಎಂ ಬಿ ಬಿ ಎಸ್ ಎಲ್ಲ ಓದಿ ಏನೋ ಒಂದಷ್ಟು ಗಳಿಸಿರ್ತಾನೆ ಜ್ಞಾನ. ಆ ಜ್ಞಾನದಲ್ಲಿ ನಿಷ್ಠೆ ಬರುವುದು ಅಂದರೆ ಏನು? ಯಾರೋ ಒಬ್ಬ ಪೇಷಂಟ್ ಬಂದಾಗ ಆ ಪೇಷಂಟ್ಗೆ ಏನು ಮಾಡಬೇಕು, ಏನು ಹೇಳಬೇಕು ಅಂತ ಅವನಿಗೆ ತಕ್ಷಣ ಗೊತ್ತಾಗಬೇಕು. ಅದಕ್ಕೆ ಹೆಸರು ನಿಷ್ಠಾ ಅಂತ. ಈಗ ನಮ್ಗೆ ಯಾರೋ ಒಬ್ಬರು ನನ್ನ ನಿನ್ನ ಡೇಟ್ ಆಫ್ ಬರ್ತ್ ಏನು ಅಂತ ಕೇಳಿದ ತಕ್ಷಣ ಹೇಳ್ತೀನಿ, ಅದನ್ನು ಯಾವಾಗಲೂ ಹೇಳ್ಕೊಂಡೇನು ಓಡಾಡಲ್ಲ. ಕೇಳಿದಾಗ ನಾನು ತಕ್ಷಣ ಹೇಳ್ತೀನಿ ನನ್ನ ಹುಟ್ಟ ಹುಟ್ಟಿದ ದಿನ ಯಾವುದು ಅಂತ. ಸೊ ಅದು ಯಾವಾಗಲೂ ಸಿಗತ್ತೆ, ಯಾವಾಗ ಬೇಕಾದ್ರೂ ಸಿಗತ್ತೆ. ಸೊ ಈ ಜ್ಞಾನ ನಮಗೆ ಅವಶ್ಯಕತೆ ಇದ್ದಾಗ ನಮಗೆ ಸಿಗಬೇಕು, ನಮ್ಮನ್ನು ಕಾಪಾಡಬೇಕು. ಇದಕ್ಕೆ ಹೆಸರು ನಿಷ್ಠಾ, abidance in knowledge. So gaining the knowledge, ಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳೋದು ಶ್ರವಣ. ಆ ಜ್ಞಾನದಲ್ಲಿ ಯಾವುದೇ ಸಂಶಯ ಇಲ್ಲದೆ ಮಾಡಿಕೊಳ್ಳುವಂಥದ್ದು ಮನನ. ಮತ್ತು ಆ ಜ್ಞಾನದಲ್ಲಿ ನಿಷ್ಠೆ, ಎಲ್ಲ ಸಂದರ್ಭದಲ್ಲೂ ಈ ಜ್ಞಾನ ನಮ್ಮನ್ನು ಕಾಪಾಡಬೇಕು. ಕಾಯಿಲೆ ಬರುತ್ತೆ ಅಂತ ಇಟ್ಕೊಳ್ಳೋಣ. ಕಾಯಿಲೆ ಬಂದಾಗ ಅಯ್ಯೋ ನನ್ನ ಕಾಯಿಲೆ ಬಂದ್ಬಿಟ್ಟಿದೆ ಅಂತ ನಾವು ಬೇಜಾರು ಮಾಡಿಕೊಂಡ್ರೆ ಅಲ್ಲಿಗೆ ಅರ್ಥ ಏನು? ಈ ಜ್ಞಾನದಲ್ಲಿ ನಿಷ್ಠೆ ಇಲ್ಲ. ಯಾಕಂದರೆ ಕಾಯಿಲೆ ಬಂದಿರೋದು ದೇಹಕ್ಕೆ, ಕಾಯಿಲೆ ಬಂದಿರೋದು ಆತ್ಮತತ್ವಕ್ಕಲ್ಲ. ನಾನು ಯಾರು? ದೇಹನೋ ಆತ್ಮತತ್ವನೋ? ನಾನು ಶುದ್ಧ ಚೈತನ್ಯ ಆತ್ಮ, ನನಗೆ ಯಾವ ಕಾಯಿಲೆನೋ ಬರೋದಕ್ಕೆ ಸಾಧ್ಯವಿಲ್ಲ. ಈ ರೀತಿ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದಿದೆಯಲ್ಲ ಜ್ಞಾನದಿಂದ, ಇದು ನೈನಂ ಚಿಂದಂತಿ ಶಸ್ತ್ರಾಣಿ ಅಂತ ಎರಡನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ. ಈ ಆತ್ಮತತ್ವವನ್ನು ಯಾವ ಆಯುಧವೂ ಏನೂ ಮಾಡೋಕ್ಕಾಗೋದಿಲ್ಲ, ಬೆಂಕಿ ಸುಡೋದಕ್ಕಾಗೋದಿಲ್ಲ ಅರ್ಜುನ, ಇದನ್ನು ಯಾರೂ ಸಾಯಿಸೋದಕ್ಕೂ ಆಗೋದಿಲ್ಲ, ನೀನೂ ಕೂಡ ಯಾರನ್ನೂ ಸಾಯಿಸೋದಕ್ಕಾಗೋದಿಲ್ಲ. ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋ, ಈ ಜ್ಞಾನದಲ್ಲೇ ನಿಲ್ಲು, ಆಗ ನಿನಗೆ ಯಾವ ದುಃಖವೂ ಉಂಟಾಗೋದಿಲ್ಲ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಗಚ್ಚಂತಿ ಅಪನುರಾ ಅಪ್ ತತ್ಪರಾಯಣ. ತತ್ಪರಾಯಣ ಅಂದರೆ ಬೇರೆ ಯಾವ ಗುರಿಯೂ ಇಲ್ಲ ಆ ವ್ಯಕ್ತಿಗೆ, ಇದೊಂದೇ ಗುರಿ, ಜ್ಞಾನದಲ್ಲಿ ನಿಲ್ಲೋದೊಂದೇ ಗುರಿ ಈ ವಿದ್ವತ್ ಸನ್ಯಾಸಿಗೆ. ಗಚ್ಚಂತಿ ಅಪನುರ ಅಪುನರಾವೃತ್ತಿ, ಇಂಥ ವ್ಯಕ್ತಿಗೆ, ಜೀವನ್ಮುಕ್ತನಾದವನಿಗೆ ಮತ್ತೆ ದೇಹ ಪ್ರಾಪ್ತಿ ಇಲ್ಲ. ಇದಕ್ಕೆ ಹೆಸರು ವಿದೇಹ ಮುಕ್ತಿ. ಅಪುನರಾವೃತ್ತಿ ಅಂದರೆ ಪುನರ್ಜನ್ಮ ಇಲ್ಲ, ಇದಕ್ಕೆ ಹೆಸರು ವಿದೇಹ ಮುಕ್ತಿ. ಜ್ಞಾನ ನಿರ್ಧೂತ ಕಲ್ಮಶಾಹ. ಸೊ ಈ ಆತ್ಮಜ್ಞಾನದಿಂದ ಅಜ್ಞಾನದಿಂದ ಉಂಟಾದಂಥ ಎಲ್ಲ ಕಲ್ಮಶಗಳು ಹೋಗ್ಬಿಡುತ್ತೆ. ಅವಿದ್ಯೆ ಹೋಗಿ ಅವಿದ್ಯೆಯಿಂದ ಉಂಟಾದಂಥ ಏನೇನು ಕಲ್ಮಶಗಳಿದೆ, ಕಾಮಕ್ರೋಧಾದಿಗಳು ಎಲ್ಲ ಹೊಟ್ಟೋಗ್ಬಿಡುತ್ತೆ. ಭಯ ಇತ್ಯಾದಿ ಎಲ್ಲ ಕಲ್ಮಶಗಳು ಹೋಗಿ ಮನುಷ್ಯ ಎಲ್ಲ ರೀತಿಯ ಬಂಧನಗಳಿಂದ ಮುಕ್ತನಾಗ್ತಾನೆ. ಹರಿಯು.